ನಾನು ಶೋಭಾ ಗಾಣಿಗೇರ್ ಅಂತ ಬೆಳಗಾವಿ ಜಿಲ್ಲಾ ಗಾಣಿಗ ಸಮಾಜದ ಮಹಿಳಾ ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತೀನಿ. ನಿಜವಾಗ್ಲೂ ನಮಗೊಂದು ನೋವಿದೆ, ಯಾಕಂದ್ರೆ ಹೋದ್ ಬಿಜೆಪಿ ಸರ್ಕಾರ ನಮಗೊಂದು ಆ, ನಿಗಮ ಮಂಡಳಿಯ ಆದೇಶ ಜಾರಿಗೆ ಮಾಡಿದ್ರು, ಅದು ಆ ಅನುದಾನಕ್ಕೆ ಬಿಡುಗಡೆ ಆಗಿಲ್ಲ. ಅದಕ್ಕೋಸ್ಕರ ನೋವಿನಿಂದ ನಾವು ಬೆಳಗಾವದಿಂದ ಬಂದಿನ. ಒಂದು ಹೆಣ್ಣು ಮಕ್ಕಳ ಕಿಚ್ಚು ಒಂದು ನನ್ನಲ್ಲಿದೆ. ಹೆಣ್ಮಕ್ಳ ಕಿಚ್ಚ ಇಲ್ಲ, ಜಿಲ್ಲಾ ಅಧ್ಯಕ್ಷ ಇದ್ದೀರಿ, ಸಮಾಜ ಸೇವೆ ಮಾಡ್ತೀರಿ, ಅದೆಲ್ಲ ಮಾಡ್ತೀರಿ ಅಂತಾರ. ಸಮಾಜಕ್ಕ ನಮ್ ಗೌರ್ಮೆಂಟ್ ದಿಂದ ನಮ್ ಸಮಾಜಕ್ಕೆ ಏನ್ ಕೊಡುಗೆ ಐತಿ ಅಂತ ಕೇಳಿದಾಗ ಅವ್ರಿಗೊಂದು ನಾವು ಉತ್ತರ ಕೊಡ್ಬೇಕಾಕೈತಿ. ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳು, ನಂದೊಂದು ಮನವಿ ಇದೆ, ದಯವಿಟ್ಟು ನಮ್ಗೊಂದು ಇದೊಂದು ನಮ್ಗೆ ಅವಕಾಶ ಮಾಡಿಕೊಡಿ. ದಯವಿಟ್ಟು ಇದೊಂದು ನಮ್ಗೆ ಅನ್ನ- ಜಾರಿಯಲ್ಲಿ ಬರುವಂಗ್ ಮಾಡಿ. ನೂರು ಕೋಟಿ ಅಷ್ಟು ನಮ್ಗೆ ಅನುದಾನ ಬಿಡುಗಡೆ ಮಾಡಿ, ಐನೂರು ಕೋಟಿ ಅಷ್ಟ ಆ, ಜ ಅನುದಾನ ಬಿಡುಗಡೆ ಮಾಡಿ. ಆಮೇಲೆ ನಮ್ಮ ಎಲ್ಲ ಸಮಾಜ ಈಗ ಒಬ್ರು ಬಂದಿದ್ರು, ಇಲ್ಲೇ ಒಬ್ರು ಧಾರವಾಡ ಜಿಲ್ಲೆಯವರು, ಒಬ್ರು ಹಳ್ಳಿಯವರು ಬಂದಿದ್ರು. ದಿನಗೂಲಿ ಕಾರ್ಮಿಕ ಬಂದಿದ್ದ ಅವ ನಿಜವಾಗ್ಲೂ ಎಲ್ಲಾರು ಕೂಗು ಕೇಳಿ ಅಳಾಕತ್ತಿದ್ದವ. ಯಾಕಪ್ಪ ಅಳಾಕತ್ತಿ ಅಂದ್ರೆ, ಇಲ್ಲ ಮೇಡಮ್, ನಾನು ಇವತ್ತೊಂದು ದಿನದ ಐದ್ನೂರು ರೂಪಾಯಿ ಪಗಾರ ಬಿಟ್ಟು ಬಂದಿನ ಸ್ಟ್ರೈಕಿಗೆ ಅಂತಂದ್ರೆ ನಿಜವಾಗ್ಲೂ ಎಷ್ಟು ನೋವಾಕೈತಿ ಮುಖ್ಯಮಂತ್ರಿಗಳೇ. ಇದು ನಮಗ ನಮ್ಮ ಬಡ ಗಾಣಿಗರಿಗೆ ನಮ್ಗೆ ಇದು ಒಂದು ಕೂಗಂತ ಕೇಳ್ತೀನಿ. ಇದು ಆನಂದ್ ಕೆ ಮಂಡ್ಯ ಅವರ ನೇತೃತ್ವದಲ್ಲಿ ನಾವು ಬಂದಿದ್ದೀವಿ ಬೆಳಗಾವಿಯಿಂದ. ನಮ್ಗೆ ನಿಜವಾಗ್ಲೂ ಬಹಳ ಕಷ್ಟ ಕಷ್ಟ ಅನಿಸುತ್ತೆ. ದಯವಿಟ್ಟು ಮುಖ್ಯಮಂತ್ರಿ ಒಂದೊಂದು ಮನವಿ ನಮಗೆ, ಇದೊಂದು ನಮ್ಗೆ ಜಾರಿಯಲ್ಲಿ ಮಾಡಿ ನಿಮಗೆ ಪೂಜೆ ಮಾಡ್ತೀವಿ ನಾವು ಅಂತ ಕೇಳ್ಕೊತೀನಿ. ನಾವು ದೇವ್ರ ಗುಡಿಯಲ್ಲಿ ಇಟ್ಟು ನಿಮ್ಮನ್ನ ಪೂಜೆ ಮಾಡ್ತೀವಿ ಮುಖ್ಯಮಂತ್ರಿಗಳೇ ಮತ್ತು ಉಪಮುಖ್ಯಮಂತ್ರಿ, ನಮ್ದೊಂದು ಮನವಿ ಅಂತ ಕೇಳ್ಕೊತೀನಿ. ನಮಸ್ಕಾರಗಳು ಬಂಧುಗಳೇ.
ಎಲ್ಲಿಂದ ಬಂದಿರೋ ತಮ್ಮ ಪರಿಚಯ?
ನಾ ಬೆಳಗಾವದಿಂದ ಬಂದೀನಿ, ಗಾಣಿಗ ಸಮಾಜದ ಮಹಿಳಾ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಿದ್ದೀನಿ. ನಿಜವಾಗ್ಲೂ ಹೆಣ್ಣು ಮಕ್ಕಳು ಇದೊಂದು ಕಿಚ್ಚ್ ಅಂತ ಬಂದೀನಿ ನಿಜವಾಗ್ಲೂ.
ನೆಕ್ಸ್ಟ್ ಕರೆಕ್ಟ್ ಆಗಿರ್ಬೇಕು, ಒಂದೊಂದೊಂದು ನಿಮಿಷ. Okay, rolling sir, rolling.
ಆ, ನಮಸ್ಕಾರ ಎಲ್ಲರಿಗೂ. ಈ ದಿನ ಸುವರ್ಣ ಗಾಣಿಗ ಮಹಾಸಭಾದಿಂದ ಒಂದು ಧರಣಿ ಹಮ್ಮಿಕೊಂಡಿದ್ದು, ಶಾಂತಿಯುತ ಧರಣಿ ಇದು. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ನಮ್ಮ ಜನಾಂಗದಿಂದ ಒಂದು ಮನವಿ. ಕಳೆದ ಸರ್ಕಾರದಲ್ಲಿ ನಮ್ಮ ಗಾಣಿಗ ನಿಗಮನ ಅನುಷ್ಠಾನ ಆಗಿದೆ, ಆದರೆ ಅನುದಾನ ಬಿಡುಗಡೆ ಆಗಿಲ್ಲ. ಆ ಕಾರಣದಿಂದ ಇಂದು ಸುಮಾರು ಧಾರವಾಡ, ಗುಲ್ಬರ್ಗ, ಮೈಸೂರು ಸುಮಾರು ಒಂದು ಸಾವಿರ ಒಂದೂವರೆ ಸಾವಿರ ಜನ ಹೆಚ್ಚು ಜನ ಬರಬೇಕಾಗಿತ್ತು. ಆದರೂ ಒಂದು ಐನೂರು ಮುನ್ನೂರು ಸ್ವಲ್ಪ ಜನ ಬಂದಿದ್ದಾರೆ. ಆದರೂ ಒಬ್ಬೊಬ್ಬರುವೇ ಒಂದೊಂದು ಲಕ್ಷ ಜನ ಕೆಪಾಸಿಟಿ ಇರೋಂಥ ವ್ಯಕ್ತಿಗಳೇ, ಗಣ್ಯ ವ್ಯಕ್ತಿಗಳೇ ಇಲ್ಲಿ ಬಂದಿರೋದು. ಈ ಮೂಲಕ ನಾವು ಸನ್ಮಾನ್ಯ ಸಿದ್ದರಾಮಯ್ಯಗಳ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ನಿಗಮ ಮಂಡಳಿಗೆ ಒಂದು ಐನೂರು, ಕೇವಲ ಒಂದು ಐನೂರು ಕೋಟಿನಾರು ಬಿಡುಗಡೆ ಮಾಡಿ ನಮ್ಮ ಕಡು ಬಡ ವಿದ್ಯಾರ್ಥಿಗಳಿಗೆ ನಿಮ್ಮಿಂದ ಒಂದು ಒಳ್ಳೇದು ಮಾಡಬೇಕು ಅಂತ ನಾವು ಈ ನಿಮ್ಮ ಸರ್ಕಾರದಲ್ಲಿ ನಾವೆಲ್ಲ ಎಲ್ಲ ನಮ್ಮ ಸಂಘದವರು ಎಲ್ಲರೂ ಬೇಡ್ಕೊತಾ ಇದ್ವಿ. ನೀವು ಒಂದು ಐನೂರು ಕೋಟಿ ಬಿಡುಗಡೆ ಮಾಡಿದ್ದೇ ಆದಲ್ಲಿ ನಮ್ಮ ಕಡು ಬಡತನದಲ್ಲಿರುವ ನಮ್ಮ ವಿದ್ಯಾರ್ಥಿಗಳು ನಿಮ್ಮ ಒಂದು ಹೆಸರು ಹೇಳಿ ಜೀವನ ಮಾಡ್ತಾರೆ. ನೀವು ಈ ಒಂದು ಸರ್ಕಾರ ದಯವಿಟ್ಟು ಈ ಐನೂರು ಕಡೆ ಬಿಡುಗಡೆ ಆದರೆ ಮುಂದಿನ ದಿನಗಳಲ್ಲಿ ನಿಮಗೆ ಲೋಕಸಭೆ ಎಲೆಕ್ಷನ್ ಅಲ್ಲಿ ಇರ್ಬೋದು, ಯಾವುದೇ ಅಲ್ಲಿ ನಾನೂ ಕಾಂಗ್ರೆಸ್ಸಿನ ಕಾರ್ಯಕರ್ತ, ಒ ಪಿ ಸಿ ಉಪಾಧ್ಯಕ್ಷರು, ಎಲ್ಲರೂ ನಾವು ಸಂಘಟನೆ ಮಾಡಿ ನಿಮ್ಮನ್ನ ಹೆಚ್ಚಿನ ಸೀಟಿನಲ್ಲಿ ಬಹುಮತದಿಂದ ನಿಮ್ಮ ಸೆಂಟ್ರಲಲ್ಲಿ ನಾವು ಆಯ್ಕೆ ಮಾಡ್ತೀವಿ. ಆದ್ರಿಂದ ದಯವಿಟ್ಟು ನೀವು ಐನೂರು ಕೋಟಿ ಬಿಡುಗಡೆ ಮಾಡಿ ಹೆಚ್ಚಿನ ಇನ್ನೂ ಅನುದಾನಗಳನ್ನು ಮಾಡಿ ನಮ್ಮ ಗಾಣಿಗರಿಗೆ ಒಂದು ನ್ಯಾಯ ಒದಗಿಸಬೇಕು ಅಂತ ಈ ಟೈಮಲ್ಲಿ ಕೇಳ್ಕೊಡ್ತೀನಿ. ನಾನು ಆರ್ ರಮೇಶ್ ಇಂದ, ಮೈಸೂರಿಂದ ಜಿಲ್ಲಾಧ್ಯಕ್ಷ ಆರ್ ರಮೇಶ್.
ಸಿದ್ದರಾಮಯ್ಯವರಲ್ಲಿ ಮನವಿ ಮಾಡ್ತೀನಿ.
ಎಲ್ಲ ಹಾಕಕ್ಕಾಗಲ್ಲ, ವಿಷಯಕ್ಕೆ ಬಂದ್ಬಿಡಿ. ಓಕೆ.
ನಮ್ ನಮ್ಮ ಗಾಣಿಗ ಸಮಾಜದ ನಿಗಮಕ್ಕೆ ಒಂದು ಐನೂರು ಕೋಟಿ ಬಿಡುಗಡೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ತಾವು ಎಲ್ಲ ವೇದಿಕೆಯಲ್ಲೂ ಸಾಹೇಬ್ರೆ, ಬಡವರ ದನಿ ನನ್ನ ನನ್ನ ದನಿಯಾಗಿ ಅಂತ ತಾವು ಹೇಳ್ತಿರಲ್ಲ, ಆ ಮಾತು ನಿಜ ಆಗ್ಬೇಕು ಅಂದ್ರೆ ನಮ್ಮ ಸಮಾಜಕ್ಕೆ ಐನೂರು ಕೋಟಿ ಬಿಡುಗಡೆ ಮಾಡಿದ್ರೆ ಬಡವರ ದನಿಗೆ ದನಿಯಾಗಿರ್ತೀನಿ ಅನ್ನೋ ಮಾತು ನಿರಂತರವಾಗಿ ಸತ್ಯವಾಗಿರ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ.
ನಮಸ್ಕಾರ ಸಿದ್ದ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್, ನಾವು ಮೈಸೂರು ಚಾಮರಾಜ ಕ್ಷೇತ್ರದ ಜಿಲ್ಲಾ ಅಧ್ಯಕ್ಷೆಯಾಗಿ ಮತ್ತು ಹೋರಾಟಗಾರರಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ನಮ್ಮ ಅನುದಾನ ಹಾಕಿ, ನಮ್ಮ ಗಾಣಿಗ ಸಮಾಜದ ಅನುದಾನ ಹಾಕಿ ಅನುಷ್ಠಾನಗೊಳಿಸಿ ನಮಗೆಲ್ಲ ಒಂದು ಒಳ್ಳೆಯ ರೀತಿಯಿಂದ ಅನುದಾನ ಹಾಕಿ ಇದಕ್ಕೆ ನಿಮ್ಮ ಮನವಿ.
ನಾನೇನಂದ್ರೆ ಸಿದ್ದರಾಮಯ್ಯನವರಲ್ಲೊಂದು ಮನವಿ ಏನು ಅಂದ್ರೆ, ನೀವು ನಮ್ಮ ಜನಾಂಗನ ತುಂಬಾ ಕಡೆ ಮಾಡಿ ಅನುದಾನ ನೀಡದಲೇ ಇದ್ದೀರಾ. ಇಲ್ಲಿ ತನಕ ನಿಗಮ ಅಂತೂ ಆಗಿದೆ, ಅನುದಾನ ಇಲ್ದಲೆ ಖಾಲಿ ಹೋಗ್ತಾ ಇದೆ. ನೀವು K S R T C ಸರ್ಕಾರದ ಬಸ್ಸು ಒಂದು ಖಾಲಿ ಮೈಸೂರಿಗೆ ಹೋಗಿ ಖಾಲಿ ಡೈಲಿ ಬಸ್ ಬಂದ್ರೆ ನಿಮ್ಗೆ ಎಷ್ಟು ಸರ್ಕಾರಕ್ಕೆ ನಷ್ಟ ಆಗುತ್ತೆ. ಆ ರೀತಿ ನಮ್ಮ ಜನಗಳು ನಷ್ಟ ಅನುಭವಿಸ್ತಾ ಇದ್ದಾರೆ. ಬೇರೆ ಸಮುದಾಯಗಳೆಲ್ಲ ವಿಪರೀತವಾದ ಲಾಭನ ಪಡ್ಕೊಂಡಿದ್ದಾರೆ. ಆದ್ರೆ ನಮ್ಮ ನಮ್ಮ ಗಾಣಿಗ ಸಮಾಜ ದುಃಖದಲ್ಲಿ ಮುಳುಗಿದೆ. ದಯವಿಟ್ಟು ನಾನು ಹ್ಯಾಂಡಿಕ್ಯಾಪ್ಟ್ ಆಗಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನೀವು ಅನುದಾನನ ಬೇಗ ಈ ಬಡ್ಜೆಟ್ ಅಲ್ಲಿ ಮಾಡಬೇಕು. ಇಲ್ಲ ಅಂದ್ರೆ ನಾನು ಅನಿರ್ದಿಷ್ಟವಾಗಿ ಮೈಸೂರಲ್ಲಿ ಧರಣಿ ಮಾಡ್ತೀನಿ, ನಾನು ಒಬ್ಬರೇ ಆದ್ರೂ ಕೂಡ ಧರಣಿ ಮಾಡ್ತೀನಿ ಅಂತ ಹೇಳ್ತಾ, ಈ ನೀವು ಅನುಷ್ಠಾನ ಮಾಡ್ತೀರಾ ಅಂತ ನಾನು ಬೆಂಗಳೂರು ಇದು ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ.